ಬಿಗ್ ಬಾಸ್ ಮನೆಯಲ್ಲಿ ನಡೆಯಬಾರದ್ದು ನಡೆದು ಹೋಗಿದೆ. ನನ್ನ ಅನುಭವದಲ್ಲಿ ಇಂತಹ ಹೆಂಗಸರನ್ನ ನೋಡಿಯೇ ಇಲ್ಲ ಅಂತ ರಘು ಉದ್ಗರಿಸಿದ್ದಾರೆ. ಹಾಗಾದ್ರೆ ಅಂಥದ್ದು ನಡೆದಿದ್ದಾದರೂ ಏನು ಅಂತೀರಾ? ಪೂರ್ಣ ವಿವರ ಇಲ್ಲಿದೆ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಕಬ್ಬಡಿ ಟಾಸ್ಕ್ ನಡೆಯಿತು. ಈ ವೇಳೆ ರಕ್ಷಿತಾ ಶೆಟ್ಟಿ ಅವರ ಟ್ಯೂಶರ್ಟ್ ಅನ್ನು ಸಂಪೂರ್ಣವಾಗಿ ರಾಶಿಕಾ ಶೆಟ್ಟಿ ಎಳೆದಿದ್ದಾರೆ. ಆ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಮಣ್ಣು ತೂರಿದ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿಯ ಕುತ್ತಿಗೆಗೆ ಕೈ ಹಾಕಿ ಟಿಶರ್ಟ್ ಎಳೆದ್ಮೇಲೆ ಆಟ ನಿಲ್ಲಿಸಿ, ಸ್ಟಾಪ್ ಮಾಡಿ ಅಂತ ರಘು ಹೇಳುತ್ತಿದ್ದರು. ಆದರೂ ರಾಶಿಕಾ ಮತ್ತು ಸ್ಪಂದನಾ ನಿಲ್ಲಿಸಲಿಲ್ಲ. ಈ ವೇಳೆ ರಕ್ಷಿತಾ ಶೆಟ್ಟಿ ಮಣ್ಣು ಎರಚಿದರು. ಅಸಲಿಗೆ ನಡೆದಿದ್ದೇನು? ಟಾಸ್ಕ್ ಏನು? ಗಾರ್ಡನ್ ಏರಿಯಾದಲ್ಲಿ ಅಖಾಡ ನಿರ್ಮಿಸಲಾಗಿತ್ತು. ಪ್ರಿನ್ಸಿಪಾಲ್ ರರು ಟಾಸ್ ಹಾಕಿ ಮೊದಲು ರೈಡ್ಗೆ ಹೋಗುವ ತಂಡ ಯಾವುದು ಎಂದು ನಿರ್ಧರಿಸಬೇಕಿತ್ತು. ಎದುರಾಳಿ ತಂಡದವರು ತಮ್ಮ ತಂಡದ ಬಣ್ಣದ ನಾಣ್ಯ ಲಗತ್ತಿರುವ ಜಾಕೆಟ್ ಧರಿಸಬೇಕಿತ್ತು. ರೈಡ್ ಮಾಡುವ ತಂಡದಿಂದ ರೈಡರ್ ಬಂದು ಎದುರಾಳಿ ತಂಡದ ಜಾಕೆಟ್ನಲ್ಲಿರುವ ನಾಣ್ಯ ಕೀಳಬೇಕಿತ್ತು. ನಂತರ ಗೆರೆ ದಾಟಬೇಕಿತ್ತು. ರೈಡರ್ ನಾಣ್ಯವನ್ನ ಕೀಳುವವರೆಗೂ ಎದುರಾಳಿ ತಂಡದವರು ಆತನನ್ನ ಹಿಡಿಯುವಂತಿಲ್ಲ ಹಾಗೂ ತಳ್ಳುವಂತಿಲ್ಲ ಎಂಬುದು ನಿಯಮಗಳು. ಈ ಆಟದಲ್ಲಿ ರಕ್ಷಿತಾ ಶೆಟ್ಟಿ ರೈಡರ್ ಆದರು. ಅಖಾಡಕ್ಕೆ ಇಳಿಯುವ ಮುನ್ನವೇ ನಂಗೆ ಕಂಟ್ರೋಲ್ ಮಾಡೋಕೆ ಆಗಲಿಲ್ಲ ಅಂದ್ರೆ ಮೂರು ಟ್ಯಾಪ್ ಮಾಡ್ತೀನಿ ಅಂತ ರಘುಗೆ ರಕ್ಷಿತಾ ಶೆಟ್ಟಿ ತಿಳಿಸಿದ್ದರು. ಆನಂತರ ಸ್ಪಂದನಾ ಜಾಕೆಟ್ನಲ್ಲಿದ್ದ ನಾಣ್ಯ ಕಿತ್ತು ರಕ್ಷಿತಾ ಓಡಲು ಪ್ರಯತ್ನಿಸಿದಾಗ ರಕ್ಷಿತಾಳ ಕುತ್ತಿಗೆ ಹಿಡಿದು ಟಿಶರ್ಟ್ ಎಳೆಯುತ್ತಾರೆ ರಾಶಿಕಾ. ಈ ವೇಳೆ ರಘು ಬಂದು ಸ್ಟಾಪ್ ಮಾಡಿ ಅಂದರೂ ಇಬ್ಬರೂ ಬಿಡಲಿಲ್ಲ. ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿ ರಕ್ಷಿತಾ ಮಣ್ಣು ಎರಚಿದ್ದಾರೆ. ಅದು ಉದ್ದೇಶಪೂರ್ವಕವೋ ಅಥವಾ ಸಿಟ್ಟಿನಲ್ಲಿ ಆಗಿದ್ದೋ ಎಂಬುದಕ್ಕೆ ರಕ್ಷಿತಾ ಅವರೇ ಸ್ಪಷ್ಟನೆ ಕೊಡಬೇಕು. ರಕ್ಷಿತಾ ಅವರ ಟ್ಯೂಶರ್ಟ್ ಎಳೆದ್ಮೇಲೆ ನಾನು ಇದನ್ನ ಕೌಂಟ್ ಮಾಡಲ್ಲ, ಸ್ಪೋರ್ಟ್ಸ್ ಮ್ಯಾನ್ ಆಗಿ ಹೇಳ್ತಿದ್ದೀನಿ, ಇದು ತಪ್ಪು ಅಂತ ರಘು ಹೇಳಿದರು. ನೀವು ಸ್ಟಾಪ್ ಅಂದ್ಮೇಲೆ ಅವಳು ಮಣ್ಣು ಎರಚಿದಳು ಎಂದು ಸ್ಪಂದನ ಹೇಳಿದ್ದಕ್ಕೆ ಆ ಮೊಮೆಂಟ್ನಲ್ಲಿ ಅದಾಯ್ತು. ನೀವು ಅವಳ ಬಟ್ಟೆ ಎಳೆಯುತ್ತಿದ್ರಿ, ಅವಳು ಕೋಪದಲ್ಲಿ ಮಣ್ಣು ಹಾಕಿದ್ಲು ಅಂತಂದರು ರಘು. ಅವಳು ಬಾಯಿಗೆ ಕಣ್ಣಿಗೆ ಮಣ್ಣು ಎರಚಬಹುದಾ ಎಂದು ರಾಶಿಕಾ ಕೇಳಿದ್ದಕ್ಕೆ ಮಣ್ಣಿನ ಮೇಲೆ ಆಡುವಾಗ ಹಾಗೆ ಆಗುತ್ತದೆ ಎಂದರು ರಘು. ವೀಕ್ಷಕರ ಅಭಿಪ್ರಾಯ ಏನು? ರಕ್ಷಿತಾಳ ಕುತ್ತಿಗೆಯನ್ನ ರಾಶಿಕಾ ಎಳೆದಳು. ಒಂದೇ ಸಮ ಟ್ಯೂಶರ್ಟ್ ಎಳೆಯುತ್ತಿದ್ದಳು. ರಕ್ಷಿತಾಗೆ ಟ್ರಿಗರ್ ಆಯ್ತು. ಮಣ್ಣು ಎರಚಿದ್ಲು ರಾಶಿಕಾ. ನಿಮಗೆ ಸ್ವಲ್ಪನಾದರೂ ನಾಚಿಕೆ ಅನ್ನೋದು ಇರಲಿ. ನಿಮ್ಮ ತಲೆಯಲ್ಲಿ ಬುದ್ಧಿ ಇಲ್ವಾ? ನೀವು ಆಕೆಯ ಟ್ಯೂಶರ್ಟ್ ಎಳೆದಿದ್ದೀರಾ? ರಕ್ಷಿತಾ ಮಣ್ಣು ಎರಚಿದ್ದು ಸರಿನೇ ಎಂದ ಧ್ರುವ. ಬೇಕು ಬೇಕು ಅಂತ ಮಣ್ಣು ಹಾಕಿದ್ದು ಅನಿಸಲಿಲ್ವಾ? ಕಿಚ್ಚ ಸುದೀಪ್ ಪ್ರಶ್ನೆ ಮಾಡ್ತಾರಾ? ರಕ್ಷಿತಾರ ಟ್ಯೂಶರ್ಟ್ನ ರಾಶಿಕಾ ಎಳೆದಿದ್ದು ಸರಿನಾ? ರಾಶಿಕಾಗೆ ರಕ್ಷಿತಾ ಮಣ್ಣು ತೂರಿದ್ದು ಸರಿನಾ? ಯಾವುದು ಸರಿ ಯಾವುದು ತಪ್ಪು ಅಂತ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ತೀರ್ಮಾನ ಮಾಡ್ತಾರಾ? ಕಾದು ನೋಡೋಣ.